ರಾಜ್ಯದಲ್ಲಿ ಅತಿ ದೊಡ್ಡ ಜಾತ್ರೆ ಎಂದೇ ಹೆಸರುವಾಗಿರುವ ಜಾತ್ರೆ ಅಂದರೆ ಯಾವುದು ಎನ್ನುವ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೋಡಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ.
ಜಾತ್ರೆ ಎಂದರೆ ಶ್ರೀ ದುರ್ಗಾದೇವಿ ಜಾತ್ರೆ. ರಾಜ್ಯದ ಎರಡನೇ ಅತಿ ದೊಡ್ಡ ಜಾತ್ರೆ ಇದಾಗಿದೆ. ಇದು hirekerur ತಾಲೂಕಿನ ಕೆರೆಯ ದಂಡೆಯ ಮೇಲೆ ವಿರಾಜಮಾನವಾಗಿರುವ ಶ್ರೀ ದುರ್ಗಾದೇವಿಯ ಜಾತ್ರೆ. ಇಡೀ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ದುರ್ಗಾದೇವಿಯ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ
ಆಚರಣೆ ಮಾಡಲಾಗುತ್ತದೆ.
ಹಾಗೂ ಅನೇಕ ಭಕ್ತಾದಿಗಳು ಬೇರೆ ರಾಜ್ಯಗಳಿಂದ ಮತ್ತು ಬೇರೆ ತಾಲೂಕುಗಳಿಂದ, ಬೇರೆ ಜಿಲ್ಲೆ
ಜಿಲ್ಲೆಗಳಿಂದ ಬಂದು ಈ ಜಾತ್ರೆಯನ್ನು ಆಚರಿಸುತ್ತಾರೆ.
ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಶಾಸ್ತ್ರಿಗೊಲ್ಲ ಸಮಾಜಕ್ಕೆ ಹಾಗೂ ದುರ್ಮರ್ಗಿ ಸಮಾಜಕ್ಕೆ ಸೇರಿದ ದೂರದ ಮಹಾರಾಷ್ಟ್ರದ ಮಿರಜ್, ಸಾಂಗ್ಲಿ, ಪೂನಾ ಹಾಗೂ ಬೆಳಗಾವಿ ಜಿಲ್ಲೆಯ ಬನಹಟ್ಟಿ, ಗೋಕಾಕ್, ಕೊಡಚಿ, ರವಿಕವಿ, ಬನಹಟ್ಟಿ, ಉಗಾರ್, ಶಿಡ್ವಾಳ್, ಅಂಕ್ಲಿ, ಘಟಪ್ರಭಾ, ಜಯಸಿಂಗ್ಪುರ ಹಾಗೂ ಮುಂತಾದ ಗ್ರಾಮಗಳ ಭಕ್ತಾದಿಗಳು ಭರತ್ ಹುಣ್ಣಿಮೆ ಹಾಗೂ ಜಾತ್ರೆಯ ಪ್ರಯುಕ್ತ ಬಂದು ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ಹಲವಾರು ಭಕ್ತರು ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಯ ಭಕ್ತರು ಅತಿ ಹೆಚ್ಚು ಇದ್ದಾರೆ. ಮೂರು ವರ್ಷಗಳಿಗೊಮ್ಮೆ ನಡೆಯುವ ದುರ್ಗಾದೇವಿ ಜಾತ್ರೆಗೆ ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಬರುತ್ತಾರೆ. ಎಲ್ಲ ಜನರು ಒಟ್ಟಾಗಿ ಆಚರಿಸುವ ಜಾತ್ರೆಯೇ ರಾಜ್ಯದಲ್ಲಿಯೇ ಮಾದರಿಯಾಗಿ ಯಾಗಿದೆ.
ನೂರಾರು ವರ್ಷಗಳ ಇತಿಹಾಸ ಇರುವ ಜಾತ್ರೆಯೇ ಶ್ರೀ ದುರ್ಗಾದೇವಿಯ ಜಾತ್ರೆ. ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರಕ್ಕೊಮ್ಮೆ ವಿಶೇಷ ಪೂಜೆ ಇರುತ್ತದೆ. ಕರ್ನಾಟಕರವರಾಗಿದ್ದರೆ ಒಮ್ಮೆ ಆದರೂ ನೀವು ಈ ಜಾತ್ರೆಗೆ ಭೇಟಿ ನೀಡಿ ದುರ್ಗಾದೇವಿಯ ದರ್ಶನವನ್ನು ಪಡೆದುಕೊಳ್ಳಿ. ಹಿರೇಕೆರೂರಿನ ಶ್ರೀ ದುರ್ಗಾದೇವಿ ಜಾತ್ರೆ ಹದಿನೈದರಿಂದ ಇಪ್ಪತ್ತು ದಿನದವರೆಗೆ ಈ ಜಾತ್ರೆ ನಡೆಯುತ್ತದೆ. ಇದರಲ್ಲಿ ಕುರಿಗಳ ಆಟ, ಕುರಿ ಕಾಳಗ ಮತ್ತು ಕುಸ್ತಿಪಟುಗಳ ಆಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡುವ ಮೂಲಕ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಹಾಗೂ ಈ ದೇವಿಯ ದರ್ಶನವನ್ನು ಮಾಡಿಸಬೇಕು ಅನ್ನುವ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ದಯಮಾಡಿ ಈ ಚ ಈ ವಿಡಿಯೋವನ್ನು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.